ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮಂಡ್ಯ ನಗರದ ಸುಭಾಷ್ ನಗರದಲ್ಲಿರುವ 4ನೇ ಕ್ರಾಸ್ ಶ್ರೀಮತಿ ಕೆಟಿ ಭಾಗ್ಯಲಕ್ಷ್ಮಿರವರ ನಿವಾಸದಲ್ಲಿ ಕೆಂಪೇಗೌಡರವರ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಮಾಜಿ ಎಂಎಲ್ಸಿ ಶ್ರೀ ಕೆಟಿ ಶ್ರೀಕಂಠೇಗೌಡರವರು ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿದ್ದರು.
ನಾವೆಲ್ಲ ನಾಡಪ್ರಭು, ನಾವೇನಾದರೂ ಜೀವನದಲ್ಲಿ ಈ ಥರ ಕಟ್ಟುವ ಕೆಲಸಗಳನ್ನು ಮಾಡಿದ್ರೆ, ಶಾಶ್ವತವಾದ ಕೆಲಸಗಳನ್ನು ಮಾಡಿದ್ರೆ ಉಳಿತೇವೆ. ಯಾಕೆ ಕೆಂಪೇಗೌಡರು ಇವತ್ತು ಉಳಿದ ಕೆಲಸವನ್ನು ಮಾಡ್ತಾ ಇದೆ. ಅವರು ನಮ್ಮೆಲ್ಲರಿಗೂ ಆದರ್ಶವಾಗಿದ್ದಾರೆ. ಇವತ್ತು ನೀವೆಲ್ಲ ಸೇರಿ ಅವರ ಈ ಜನ್ಮದಿನವನ್ನು ಸಾರ್ಥಕವಾಗಿ ಆಚರಣೆ ಮಾಡಿದ್ದೀರಿ. ನಿಮ್ಮೆಲ್ಲರಿಗೂ ಕೃತಜ್ಞತೆ ಸಲ್ಲಿಸ್ತಾರೆ.
ಕನ್ನಡಿಗರ ರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷರಾದ ಶ್ರೀಮತಿ ಶೋಭಾ ಸತೀಶ್ರವರು, ಪುರುಷರ ವಿಭಾಗದ ಅಧ್ಯಕ್ಷರಾದ ಗುರುಪ್ರಸಾದ್ ಎಂಕೆ, ಉಪಾಧ್ಯಕ್ಷರಾದ ಪ್ರೇಮ ಮಾಯಪ್ಪನಹಳ್ಳಿ, ಪುರುಷರ ವಿಭಾಗದ ಉಪಾಧ್ಯಕ್ಷರಾದ ಚಿಕ್ಕಮಂಡ್ಯ ಬೋರೇಗೌಡರವರು, ನಗರ ಘಟಕದ ಜಿಲ್ಲಾಧ್ಯಕ್ಷರಾದ ಶ್ರೀಮತಿ ಕೆಟಿ ಭಾಗ್ಯಲಕ್ಷ್ಮಿರವರು,
516ನೇ ಜಯಂತಿಯ ಈ ಸಂದರ್ಭದಲ್ಲಿ ನಾವೆಲ್ಲ ಪಾಲ್ಗೊಂಡಿದ್ದೇವೆ. ಇವತ್ತು ಮಂಡ್ಯ ಸೇರಿದಾಗೆ ನಾಡಿನಾದ್ಯಂತ ಅತ್ಯಂತ ಸಂಭ್ರಮದಿಂದ ಕೆಂಪೇಗೌಡರ ಜಯಂತಿಯನ್ನು ಜನ ಆಚರಣೆ ಮಾಡ್ತಾ ಇದ್ದಾರೆ. ಕಾರಣ, ಅವರು ಕಟ್ಟಿದ್ದ ಬೆಂಗಳೂರು ಇವತ್ತು ಇಡೀ ದೇಶದ ಖ್ಯಾತಿಯನ್ನು, ಜಗತ್ತಿನ ಖ್ಯಾತಿಯನ್ನು ಪಡೆದಿದೆ. ವಿಶ್ವವಿಖ್ಯಾತಿ ಪಡೆದಂಥ ಬೆಂಗಳೂರನ್ನ ಅತ್ಯಂತ ಸುಂದರವಾಗಿ, ಅರ್ಥಪೂರ್ಣವಾಗಿ, ವೈವಿಧ್ಯಮಯವಾಗಿ ಕಟ್ಟಿದಂಥ ಕೀರ್ತಿ ಕೆಂಪೇಗೌಡರಿಗೆ ಸಲ್ತದೆ. ಅಂದು ನೂರಾರು ಕೆರೆ ಕಟ್ಟೆಗಳ ಮೂಲಕ, ಉದ್ಯಾನವನಗಳ ಮೂಲಕ ಅತ್ಯಂತ ಸುಂದರವಾಗಿ ಈ ಬೆಂಗಳೂರು ನಗರವನ್ನು ಅವರು ನಿರ್ಮಾಣ ಮಾಡಿದ್ದಾರೆ. ಸುತ್ತಲೂ ಕೋಟೆ ಗೋಪುರಗಳ ಜೊತೆಗೆ ಅವರು ಯಾರು ಒಂದೊಂದು ವೃತ್ತಿಯನ್ನು ನಡೆಸ್ತಾ ಇದ್ರು, ಆ ಎಲ್ಲ ವೃತ್ತಿ ಬಾಂಧವರಿಗೆ ಅವರದೇ ಆದ ಪೇಟೆಗಳನ್ನು ನಿರ್ಮಾಣ ಮಾಡೋದ್ರ ಮೂಲಕ ಬಳೆಪೇಟೆ, ಚಿಕ್ಕಪೇಟೆ, ತರಗಪೇಟೆ, ಹೀಗೆ ಸುಣ್ಣದ ಪೇಟೆ, ಹೀಗೆ ಅವರವರ ವೃತ್ತಿಯ ಅವರವರ ಮಾರಾಟಕ್ಕೆ ಹಾದಿಯಾಗುವ ರೀತಿಯಲ್ಲಿ ವೈವಿಧ್ಯಮಯವಾಗಿ ನಗರವನ್ನು ನಿರ್ಮಾಣ ಮಾಡೋದ್ರ ಮೂಲಕ ಜನರಿಗೆ ಬದುಕು ಕಟ್ಟಿಕೊಡುವ ಕೆಲಸವನ್ನು ಕೂಡ ಮಾಡಿದ್ದಾರೆ. ಆ ಬೆಂಗಳೂರು ನಗರ ಇವತ್ತು ಸಿಲಿಕಾನ್ ಸಿಟಿ ಆಗಿದೆ. ಆ ಬೆಂಗಳೂರು ನಗರ ಇವತ್ತು ಗ್ಲೋಬಲ್ ನಗರ ಆಗಿದೆ, ಜಗತ್ತಿನ ನಗರ ಆಗಿದೆ. ಇವತ್ತು ಸಾವಿರಾರು ಲಕ್ಷಾಂತರ ಜನರು ಬದುಕು ಕಟ್ಟಿಕೊಳ್ಳಲಿಕ್ಕೆ ಕಾರಣ ಆಗಿದೆ. ಮೀರಿ ಈ ರಾಜ್ಯದ ರಾಜಧಾನಿಯೂ ಕೂಡ ಆಗಿದೆ. ಹಾಗಾಗಿ ಇಂಥ ಸುಂದರವಾದ ಬೆಂಗಳೂರು ನಿರ್ಮಾಣ ಮಾಡಿದಂಥ ನಮ್ಮೆಲ್ಲರ ನೆಚ್ಚಿನ ನಾಡಪ್ರಭು ಕೆಂಪೇಗೌಡರಿಗೆ ನಾವು ಇವತ್ತು ನೆನಪುಗಳನ್ನು, ಸ್ಮರಣೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಪ್ರತಿ ವರ್ಷ ಇವರ ಈ ಜನ್ಮದಿನವನ್ನು ಅತ್ಯಂತ ಅರ್ಥಪೂರ್ಣವನ್ನು ಮುನ್ನಡೆಸ್ಕೊಂಡು ಹೋಗೋಣ ಅಂತೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಇಂದು ನಾವು ಮಂಡ್ಯ ಜಿಲ್ಲಾ ಘಟಕದಿಂದ ಸನ್ಮಾನ್ಯ ಶ್ರೀ ನಾಡಪ್ರಭು ಕೆಂಪೇಗೌಡರವರ ಜನ್ಮದಿನವನ್ನು ಆಚರಿಸ್ತಾ ಇದ್ದೇವೆ. ಇವರ ಒಂದು ವಿಶೇಷತೆ ಈ ನಮ್ಮ ಎಲ್ಲ ಸಂಘಟನೆಗಳಿಗೂ ಸಲ್ಲಿ ಅನ್ನುವಂಥ ಹೇಳೋದ್ರ ಮುಖಾಂತರ ಈ ಎರಡು ಮಾತನ್ನು ನಾನು ಮುಗಿಸ್ತೇನೆ.
ಇಂದ ನಾವು ಎಲ್ಲ ಸಂಘಟನೆಗಳಿಗೂ ಕೆಂಪೇಗೌಡರ ಜಯಂತಿದು ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾವು ಮಂಡ್ಯದಲ್ಲಿ ನಮ್ಮದು ಒಂದು ಸಂಘಟನೆ, ಕನ್ನಡ ರಕ್ಷಣಾ ವೇದಿಕೆ ಸಂಘಟನೆ ಮಾಡಿದ್ದಕ್ಕೋಸ್ಕರ ನಾವು ಕೆಂಪೇಗೌಡ ಜಯಂತಿ ನಮಗೆ ಫಸ್ಟ್ ವರ್ಷ ಸಿಕ್ಕೋದ್ರಿಂದ ನಮಗೆ ತುಂಬ ಖುಷಿ ಆಯಿತು ಸರ್. ಅದಕ್ಕೋಸ್ಕರ ನಾವು ಇಲ್ಲಿ ಭಾಗ್ಯಲಕ್ಷ್ಮಿಯವ್ರ ಮನೆ ಹತ್ರ ಸಿಂಪಲಾಗಿ ಈ ಸಲ ಆಚರಿಸೋಣ, ನೆಕ್ಸ್ಟ್ ವರ್ಷ ಜೋರಾಗಿ ಆಚರಿಸೋಣ ಅಂದ್ಬಿಟ್ಟು ನಾನು ಸಿಂಪಲಾಗಿ ಮಾಡಿದ್ದೀವಿ. ಶೋಭಾ, ನಾನು, ಶೋಭಾ, ಪ್ರೇಮ, ಬೋರೇಗೌಡರು, ಗುರುಪ್ರಸಾದ್ ಮತ್ತು ನಮ್ಮ ಎಲ್ಲ ಸಂಘಟನೆಯ ಮುಖಂಡರು ಎಲ್ಲ ಸೇರಿ ಆಚರಿಸಿದ್ದೀವಿ ಸರ್.
Thank you.
ಮಹಿಳಾ ಕಾಂಗ್ರೆಸ್ಸಲ್ಲಿ ವೈಸ್ ಪ್ರೆಸಿಡೆಂಟ್ ಆಗಿದ್ದೀನಿ, ಚೆಸ್ಕಾಮ್ ಡೈರೆಕ್ಟರ್ ಆಗಿದ್ದೀನಿ. ಹಾಗಾಗಿ ನಮ್ಮ ಒಂದು ಇದಕ್ಕೆ ಕೆಂಪೇಗೌಡರು ತುಂಬ ಚೆನ್ನಾಗಿ ಬೆಂಗಳೂರನ್ನ ನಿರ್ಮಾಣ ಮಾಡಿದ್ದಾರೆ.
ನಾಡಪ್ರಭು
ಇನ್ನೂ ನಿರ್ಮಾಣ ಆಗ್ತಾನೇ ಇದೆ. ಅವ್ರ ಹೆಸರು ಹೇಳ್ಕೊಂಡು ಎಲ್ಲ ನಿರ್ಮಾಣ ಮಾಡ್ತಾನೇ ಇದ್ದಾರೆ. ಇದು ಚಿಕ್ಕಪೇಟೆ ಆಗಿರ್ಬೋದು, ಬಳೆಪೇಟೆ ಆಗಿರ್ಬೋದು, ಇದು ಮಾರ್ಕೆಟ್ ಆಗಿರ್ಬೋದು, ಎಲ್ಲದಕ್ಕೂ ಅವ್ರ ಹೆಸರಿನಲ್ಲೇ ಇದೆ. ಅವ್ರ ಹೆಸರಿನಲ್ಲೇ ಚೆನ್ನಾಗಿ ಓಡ್ತಾ ಇದೆ ಈಗ ಬೆಂಗಳೂರು. ಹಾಗಾಗಿ ಅವ್ರದ ವರ್ಷದ ಜಯಂತಿಯನ್ನು
ಜಿಲ್ಲಾ ರಕ್ಷಣಾ ವೇದಿಕೆ ವತಿಯಿಂದ, ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ನಾಡಪ್ರಭು ಕೆಂಪೇಗೌಡ ಅವರ 516ನೇ ಜಯಂತಿಯನ್ನು ತುಂಬ ಸರಳವಾಗಿ ಮಾಡಿದ್ರೂ ಮಹಿಳೆಯರು ಮತ್ತು ಪುರುಷರು ಸೇರಿ ತುಂಬ ವಿಜೃಂಭಣೆಯಿಂದ ಭಾಳ ಸಂತೋಷದಿಂದ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ನಮ್ಮ ಮಂಡ್ಯ ಜಿಲ್ಲೆಯ ನೆಚ್ಚಿನ ಮಾಜಿ MLCಗಳಾದಂಥ ಸನ್ಮಾನ್ಯ ಶ್ರೀ ಶ್ರೀಕಂಠೇಗೌಡರು ಅವ್ರು ಬಂದು ಇದನ್ನು ಉದ್ಘಾಟನೆ ಮಾಡಿ ಇದನ್ನು ಕಾರ್ಯಕ್ರಮನ ತುಂಬ ಅಚ್ಚುಕಟ್ಟಾಗಿ ನಡೆಸ್ಕೊಟ್ಟಿದ್ದಾರೆ. ಅವ್ರಿಗೆ ಈ ಕಾರ್ಯಕ್ರಮದ ಪರವಾಗಿ ಮೊದಲನೇದಾಗಿ ನಾನು ಅವ್ರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೀನಿ.
Okay sir, thank you.
ನಮ್ಮ ಮಹಿಳೆಯರು ಮತ್ತು ಮಂಡ್ಯ ಜಿಲ್ಲಾ ಕನ್ನಡ ರಕ್ಷಣಾ ವೇದಿಕೆಯವರು ಪ್ರಥಮವಾಗಿ ಒಂದು ಸಂಘನ ಸ್ಥಾಪನೆ ಮಾಡಿ ಅವ್ರು ಸ್ಥಾಪನೆ ಮಾಡದ ಒಂದು ಪ್ರಯತ್ನವಾಗಿ ಮೊದಲನೇದಾಗಿ ಅವ್ರಿಗೆ ಕೆಂಪೇಗೌಡರ ಜಯಂತಿ ಶುಭಾರಂಭಕ್ಕೆ ಸಿಕ್ಕಿದೆ ಅವ್ರಿಗೆ. ಅದು ಅಲ್ಲದೆ ಈ ದಿನ ನಾಡದೇವತೆ ಚಾಮುಂಡೇಶ್ವರಿಯವರ ಮೊದಲನೇ ಆಷಾಢ ಶುಕ್ರವಾರ, ಅದು ಕೂಡ ಒಂದು ಶುಭ ದಿನ. ಅದರಿಂದ ಈ ಎರಡು ಕಾರ್ಯಕ್ರಮ ತುಂಬ ಶುಭ ಕಾರ್ಯಕ್ರಮವಾದದ್ರಿಂದ ಈ ಸಂಘಟನೆಯನ್ನು ತುಂಬ ಯಶಸ್ವಿಯಾಗಿ ಚೆನ್ನಾಗಿ ಮುನ್ನಡೀಲಿ ಅಂತ ಹೇಳ್ತಾ ಅವ್ರಿಗೂ ಶುಭ ಕೋರ್ತಾ ನಾನು ಎರಡು ಮಾತು.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಪುಟ್ಟಸ್ವಾಮಿ ಅಂದ್ಬಿಟ್ಟು.
ಈ ದಿನ ವಿಶೇಷತೆ ಏನೆಂದರೆ, ನಮ್ಮ ನಾಡಪ್ರಭು ಕೆಂಪೇಗೌಡರವರ ಹುಟ್ಟುಹಬ್ಬ ಇರುವುದರಿಂದ ನಾವು ಕರವೇ ಕುಟುಂಬದವರು ಕನ್ನಡ ರಕ್ಷಣಾ ವೇದಿಕೆ ವತಿಯಿಂದ ಎಲ್ಲರೂ ತುಂಬು ಹೃದಯದಿಂದ ಆಗಮಿಸಿರುವುದರಿಂದ ತಮ್ಮೆಲ್ಲರಿಗೂ ಧನ್ಯವಾದಗಳು. ಪ್ರಭು ಕೆಂಪೇಗೌಡರ ಆಶೀರ್ವಾದ ಸದಾ ಇರಲಿ ಎಂದು ಹಾರೈಸುತ್ತೇನೆ.
ಹಾಂ, ನಿಮ್ಮ ಹೆಸರು?
ನನ್ನ ಹೆಸರು ನಿರ್ಮಲಾ ಪುನೀತ್.
ಹಾಂ ಹಾಂ ಓಕೆ, thank you madam.
ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀಮತಿ ಜ್ಯೋತಿ ಲಕ್ಷ್ಮಿ ಬೋರೇಗೌಡ, ಖಜಾಂಚಿಗಳಾದ ಶ್ರೀಮತಿ ನಿರ್ಮಲಾ ಪುನೀತ್ರವರು, ಶ್ರೀಮತಿ ಮಮತಾರವರು, ಕಾಸರವಾಡಿ ದೇವರಾಜ್ರವರು ಸೇರಿದಂತೆ ಇತರರು ಭಾಗಿಯಾಗಿದ್ದರು. ಈ ವರದಿ ಡೈಮಂಡ್ ಕನ್ನಡ ಟಿವಿ, ಮಂಡ್ಯ.
ಎಲ್ಲರಿಗೂ ನಮಸ್ಕಾರ.
ಇವತ್ತು
ನಾಡುಪ್ರಭು ಕೆಂಪೇಗೌಡರಿಗೆ ಇವತ್ತು ಮತ್ತೆ ಮಮತಾ ಮೇಡಮು, ಮತ್ತೆ ನಿರ್ಮಲಾ, ಜ್ಯೋತಿ, ಪ್ರೇಮ, ಭಾಗ್ಯಲಕ್ಷ್ಮಿ, ಬೋರೇಗೌಡರು, ಮತ್ತೆ ಗುರುಪ್ರಸಾದ್, ಮತ್ತೆ KT MSc ಶ್ರೀಕಂಠೇಗೌಡರು, ಪುಟ್ಟಸ್ವಾಮಿ, ಆನಂದರು ಇವರೆಲ್ಲ ಸೇರಿ ನಾವು ಇದೇ ಪ್ರಶ್ಪತ್ರಮ ಬಾರಿ ಆಚರಿಸ್ತಾ ಇದೀವಿ.
ಮಂಡ್ಯ ಜಿಲ್ಲಾ ಕನ್ನಡಿಗರ ರಕ್ಷಣಾ ವೇದಿಕೆಗೆ, ಮಂಡ್ಯ ಜಿಲ್ಲಾ ಕನ್ನಡಿಗರ ರಕ್ಷಣಾ ವೇದಿಕೆಗೆ, ನಾಡಪ್ರಭು ಕೆಂಪೇಗೌಡರವರಿಗೆ, ನಾಡಪ್ರಭು ಕೆಂಪೇಗೌಡರವರಿಗೆ, ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ MLC, ಮಾಜಿ MLCಗಳಾದಂಥ KT ಶ್ರೀಕಂಠೇಗೌಡರವರಿಗೆ, ಜಿಲ್ಲಾಧ್ಯಕ್ಷರಾದಂಥ ಶ್ರೀಮತಿ ಶೋಭಾ ಸತೀಶ್ ರವರಿಗೆ, MK Guruprasad ರವರಿಗೆ, ಶ್ರೀಮತಿ ಭಾಗ್ಯಲಕ್ಷ್ಮೀರವರಿಗೆ,
ನಮ್ಮ ಪ್ರೀತಿಯ ಪ್ರಕಾಶನ ಅಂದ್ರೆ ಕನ್ನಡ ಕನ್ನಡ
ಕನ್ನಡ ಪ್ರಕಾಶಣ್ಣನವರಿಗೆ, ರಾಜ್ಯಾಧ್ಯಕ್ಷರಾದಂಥ ಕನ್ನಡ ಪ್ರಕಾಶಣ್ಣನವರಿಗೆ
ನಮ್ಮ ಪ್ರೀತಿಯ ಕನ್ನಡ ರಕ್ಷಣಾ ವೇದಿಕೆಯ ರಾಜ್ಯ ಅಧ್ಯಕ್ಷರಾದ ಪ್ರಕಾಶಣ್ಣನವರಿಗೆ ತುಂಬು ಹೃದಯದ ವಂದನೆಗಳು ಹೇಳ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದೀವಿ. ಜೈ ಕರವೇ, ಜೈ.
ನಮಸ್ಕಾರ.
ಸುಸೂತ್ರವಾಗಿ ಕೆಂಪೇಗೌಡರು ಏನು ನಾಡಪ್ರಭು ಕೆಂಪೇಗೌಡರು ಬೆಂಗಳೂರು ಕಟ್ಟದಂತ ಬೆಳೆಸಿದಂಥ ಮಹಾನ್ ಭಾವ. ಅವ್ರನ್ನ ಪ್ರತಿ ವರ್ಷನೂ ನಮ್ಮ ಒಕ್ಕಲಿಗರು ಅವ್ರನ್ನ ಪೂಜೆ ಏನು ದೇವ್ರ ಪೂಜೆ ಮಾಡ್ತಾರ ಮಾಡಲೇಬೇಕು. ಅದರಿಂದ ಒಂದು ಹಬ್ಬ ಮಾಡಲೇಬೇಕು ಇದನ್ನ. ಅದರಿಂದ ಎಲ್ಲರೂ ಬಂದು ಈಗ ಸಂತೋಷವಾಗಿ ನಡೆಸ್ಕೊಟ್ಟಿದ್ದೀರಿ. ತಮ್ಮೆಲ್ಲರಿಗೂ ವಂದನೆಗಳನ್ನು ನಾನು ಹೃದಯಪೂರ್ವಕವಾಗಿ ಸಲ್ಲಿಸ್ತೇನೆ.